ಭಾರತ್ ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ ಒಂದೇ ಒಂದೇ. ಈ ದಿನ ಈ ಒಂದು farangipete ಯ ಪ್ರಮುಖ ಬೀದಿಯಲ್ಲಿ ಅನಿವಾರ್ಯವಾಗಿ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವ ಆಗಿರುವಂತದ್ದು ಅತ್ಯಂತ ದುರದೃಷ್ಟಕರ. ಕಳೆದ ಮೂರ್ನಾಲ್ಕು ದಿನಗಳಿಂದ ಈ ಒಂದು ದಿಗಂತ್ ಎಂಬ ನಮ್ಮೆಲ್ಲರ ಆತ್ಮೀಯ ಹುಡುಗ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಎನ್ನುವ ರೀತಿಯಲ್ಲಿ ಮನೆಯವರು ದಾರಿ ನೋಡುವಂತ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಉತ್ತರ ಸಿಗದೆ ಇವತ್ತು ಎಲ್ಲ ಸಂಘಟನೆಗಳು, ಊರಿನ ಎಲ್ಲ ನಾಗರಿಕರು farangipete ಯ ಈ ಒಂದು ಪ್ರಮುಖ ಬೀದಿಯಲ್ಲಿ ನ್ಯಾಯಕ್ಕಾಗಿ ಒತ್ತಾಯ ಮಾಡುವಂಥದ್ದು, ನಮ್ಮ ಹುಡುಗನನ್ನ ಯಾವ ರೀತಿ ಅವ ಹೋಗಿದ್ದಾನೆ ಅದೇ ರೀತಿ ಅವನನ್ನ ವಾಪಸ್ ಪೊಲೀಸ್ ಇಲಾಖೆಯ ಮುಖಾಂತರ ತಂದು ಕೊಡುವಂತ ಈ ಒಂದು ಪ್ರಕ್ರಿಯೆಗೆ ಒತ್ತಾಯ ಮಾಡುವುದಕ್ಕೋಸ್ಕರ ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಅತ್ಯಂತ ದುರದೃಷ್ಟಕರ, ಯಾಕೆಂದ್ರೆ ಅವನ ಚಪ್ಪಲಿ ಮತ್ತು ಮೊಬೈಲ್ ಅಲ್ಲೇ ಇರುವಂತಹ ಸಂದರ್ಭದಲ್ಲಿ ಅದು ಕೂಡ ಒಂದು ಸೂಕ್ಷ್ಮ ಪ್ರದೇಶ ಆಗಿರುವಂತಹ ಈ ಒಂದು farangipete ಯ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಊರಿನ ಜನರಾಡುತ್ತಿರುವಂತಹ ಮಾತಿನಲ್ಲಿ ವ್ಯಾಪಕವಾಗಿ ಮಾದಕ ವ್ಯಸನಗಳ ಅಡ್ಡೆಯಾಗಿ ಬೆಳೆಯುತ್ತಿರುವ ರೀತಿಯಲ್ಲಿ ಈ ಭಾಗದಲ್ಲಿ ಚಟುವಟಿಕೆ ನಡೆಯುತ್ತಿರುವಂತದ್ದು ಪೊಲೀಸ್ ಇಲಾಖೆಗೆ ಕೂಡ ಸಾಕಷ್ಟು ವರ್ಷಗಳ ಹಿಂದೆ ಕೂಡ ಗೊತ್ತಿರುವಂತದ್ದು. ಆದ್ರೆ ಇದರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಧಾರವನ್ನ ತಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ಕೂಡ ಅತ್ಯಂತ ವೈಫಲ್ಯ ಆಗಿದೆ ಅಂತ ಹೇಳಿಕೆ ನಾನು ತುಂಬಾ ಬೇಸರದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾನಾ ರೀತಿಯ ಸಂದೇಹ ಸಂದೇಹಗಳು ಮೂಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಿದ್ದೇವೆ ಎನ್ನುವ ಮಾತನ್ನ ಪೊಲೀಸ್ ಇಲಾಖೆ ನಮ್ಗೆ ಹೇಳ್ತಾ ಇರ್ತಾರೆ. ಆದ್ರೆ ಯಾವುದೇ ರೀತಿಯ ಕ್ಲೂ ಮಾತ್ರ ಇವತ್ತಿನವರೆಗೆ ಸಿಗದಿರುವಂತದ್ದು. ಪೊಲೀಸ್ ಇಲಾಖೆ ಇದರ ಬಗ್ಗೆ ಇದನ್ನ ಒಂದು ಗಂಭೀರವಾಗಿ ತಕೊಳ್ಳಿಲ್ಲ ಅಂತ ಅನಿಸ್ತಾ ಅನಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಎಲ್ಲ ಕಡೆ ಇದನ್ನೊಂದು ಕಡಾಖಂಡಿತವಾಗಿ ಹಿಡಿಲೇಬೇಕು, ಹುಡುಗನ ಮಾಹಿತಿ ಎಲ್ಲಿ ಸಿಗ್ತದೆ ಅನ್ನೋದನ್ನ ನೋಡ್ಲೇಬೇಕು ಎನ್ನುವ ಹಿನ್ನೆಲೆಯಲ್ಲಿ ನೋಡಿದ ನೋಡಿದ್ರೆ ಖಂಡಿತ ಇದರ ಬಗ್ಗೆ ಗಂಭೀರವಾಗಿ ಹುಡುಕಾಡುವಂತ ಪ್ರಯತ್ನ, ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಎಲ್ಲೆಲ್ಲಿ ಯಾರ್ಯಾರ ಸಂಪರ್ಕ, ಎಲ್ಲಿ ಯಾವ ಮಾಹಿತಿ ಸಿಗ್ತದೆ ಅದನ್ನೆಲ್ಲ ಹುಡುಕುವಂತ ಪ್ರಯತ್ನ ಮಾಡಿದಿದ್ರೆ ಇವತ್ತು ಖಂಡಿತ ದಿಗಂತನ ಪತ್ತೆ ಆಗ್ತಿತ್ತು.
ಇವತ್ತು ಮೊನ್ನೆ ಸಹ ಒಂದ್ಸಲ ಪೊಲೀಸ್ ಇಲಾಖೆ ನಮ್ಮ farangipete ಜಂಕ್ಷನ್ ಅಲ್ಲಿ ಒಂದು ಸಬ್ ಸಬ್ ಸ್ಟೇಷನ್ ಇದ್ರೂ ಕೂಡ ಅದರಲ್ಲಿ ಪೊಲೀಸ್ ಇಲಾಖೆ ಇಲ್ಲದಿರುವ ಪೊಲೀಸ್ ಇಲಾಖೆಯ ಸಿಬ್ಬಂದಿಯನ್ನ ನೇಮಕ ಮಾಡದಿರುವಂತದ್ದು ಕೂಡ ಒಂದು ತಪ್ಪು ತಪ್ಪಾಗಿದೆ ಪೊಲೀಸ್ ಇಲಾಖೆದ್ದು. ಯಾಕೆಂದ್ರೆ ಮೊನ್ನೆ ನಮ್ಮ ಊರಿನ ನಾಗರಿಕರು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಸಿಬ್ಬಂದಿ ಕೂಡ ಇಲ್ಲದಿರುವಂತದ್ದು ಕೇವಲ ಕಾಟಾಚಾರಕ್ಕೆ ಒಂದು ಸಬ್ ಸ್ಟೇಷನ್ ಇದೆ ಹೊರತು ಅದು ವ್ಯಾಪಕವಾಗಿ ಇಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಈ ಭಾಗದ ಜನರ ಸಂರಕ್ಷಣೆಗೆ ಬೇಕಾದಂತ ಸಿಬ್ಬಂದಿಯನ್ನು ಹಾಕದಿರುವಂತದ್ದು ಕೂಡ ಈ ಒಂದು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಆಗಿದೆ. ಈ ಕಾರಣಕ್ಕೋಸ್ಕರ ವ್ಯಾಪಕವಾಗಿ ನಾನು ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಮುಖ ನಮ್ಮ ಕಾರ್ಯಕರ್ತನಿಗೆ ಯಾವ ಹಿಂದೆ ನಮ್ಮ ದಿನೇಶ್ರಿಗೆ ಯಾವ ರೀತಿ ಮಾರಣಾಂತಿಕವಾಗಿ ಅವರಿಗೆ ಯಾವ ರೀತಿ ಹಲ್ಲೆ ಆಯಿತು ಆ ಸಂದರ್ಭದಲ್ಲಿ ಕೂಡ ನಾವು ಸಾಕಷ್ಟು ಎಚ್ಚರಿಕೆಯನ್ನ ಫರಂಗಿಪೇಟೆಯಲ್ಲಿ ಕೊಟ್ಟಿದ್ದೆವು. ಈ ರೀತಿಯ ಘಟನೆ ಆಗುವಂತ ಒಂದು ಸೂಕ್ಷ್ಮ ಜಾಗದಲ್ಲಿ ಯಾವ ರೀತಿಯ ಕ್ರಮಗಳನ್ನ ತಗೊಳ್ಬೇಕು, ಇದರ ಬಗ್ಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಳುವ ಬಗ್ಗೆ ಆ ಸಂದರ್ಭದಲ್ಲಿ ಕೂಡ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ಆದ್ರೆ ಯಾವುದೇ ಗಂಭೀರ ಗಂಭೀರವಾಗಿ ತಗೊಳ್ಳದೆ ಹಗುರವಾಗಿ ತಗೊಳ್ಳುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಿದೆ. ಇದನ್ನ ನಾವು ಈಗಲೂ ಕೂಡ ದಿಗಂತನ ಬಗ್ಗೆ ಸಂದೇಹ ಇರುವಂತದ್ದು, ಯಾವುದೋ ರೀತಿಯ ಘಟನೆ ಮಾಡೋದ್ರ ಮುಖಾಂತರ ದಿಗಂತನ ಜೀವಕ್ಕೆ ಹಾನಿ ಮಾಡುವಂತ ಕೆಲಸ ಆಗಿದೆಯೋ ಅಥವಾ ಜೀವಂತ ಇದೆಯೋ ಏನೂ ಸಂಗತಿ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಮಾನಸಿಕ ಹಿಂಸೆಯಲ್ಲಿ ಆ ಮನೆಯವರಿದ್ದಾರೆ. ಅದು ಕೂಡ ಒಂದು ಒಳ್ಳೆಯ ಸುಸಂಸ್ಕೃತ ಕುಟುಂಬದ ಹಿನ್ನೆಲೆ ಇರುವಂತಹ ಮನೆಯವರು ಅತ್ಯಂತ ಮನಸ್ಸಿನ ನೋವಿನಿಂದ ಅಲ್ಲಿ ಬಳಲುತ್ತಿರುವಂತಹದ್ದು ನೋಡಿದ್ರೆ ನಮ್ಗೆ ಕೂಡ ತುಂಬಾ ದುಃಖ ಆಗ್ತಾ ಇದೆ. ಇಡೀ ಊರಿನ ಜನ ಇಷ್ಟು ಜನ ಸೇರ್ಬೇಕಿದ್ರೆ ಆ ಮನೆಯವರು ಮತ್ತು ಆ ಹುಡುಗನ ಬಗ್ಗೆ ಇರುವಂತ ಒಳ್ಳೆಯ ಅಭಿಪ್ರಾಯ ಇದ್ದ ಕಾರಣಕ್ಕೋಸ್ಕರ ಇಡೀ ಊರಿಗೆ ಊರೇ farangipete ಪೂರ್ತಿ ಎದ್ದು ನಿಂತು ಇಲ್ಲಿ ಪ್ರತಿಭಟನೆ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ, ಕರ್ನಾಟಕದಲ್ಲಿ ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಆ ನಂತರ ಹಿಂದೂಗಳಿಗೆ, ಹಿಂದೂ ಯುವಕರಿಗೆ, ಹಿಂದೂ ಯುವತಿಯರಿಗೆ ಯಾವುದೇ ರೀತಿಯ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಬೇಸರದಿಂದ ವ್ಯಕ್ತಪಡಿಸ್ತೇನೆ. ತುಂಬಾ ಸಲ ಇದರನ್ನ ನಾವು ಸಾಕಷ್ಟು ಬಾರಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ನಾನು ಪೊಲೀಸ್ ಇಲಾಖೆಯವರ ಹತ್ರ ವಿನಂತಿ ಮಾಡುವುದು, ನೀವು ಯಾವುದೇ ರೀತಿಯ ಈ ಸರ್ಕಾರದ ಗೊಡ್ಡು ಬೆದರಿಕೆಗೆ ಮಣಿಯದೆ ನ್ಯಾಯಯುತವಾಗಿ farangipete ಅಥವಾ dakshinakannada ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ವರ್ತಿಸುವಂತದ್ದು ಅವಶ್ಯಕತೆ ಇದೆ. ಯಾವುದೇ ಘಟನೆ ಆದಾಗ ಹಿಂದೂಗಳ ಭಾವನೆಗಳಿಗೆ ತಕ್ಕಾದಾಗ ತನಿಖೆ ಮಾಡ್ಲಿಕ್ಕೆ ಅಸಡ್ಡೆಯನ್ನ ಮಾಡ್ತೀರಿ. ಅದೇ ರೀತಿ ಬೇರೆ ಕೋಮಿನ ಯಾವ್ದಾದ್ರೂ ಸಣ್ಣ ವ್ಯತ್ಯಾಸ ಆದ್ರೆ ಅದನ್ನ ಎಲ್ಲ ರೀತಿಯ ಯಾರ್ಯಾರನ್ನು ತರಬೇಕು ಅವರನ್ನೆಲ್ಲ ತರುವಂತದ್ದು, ಅದರ ಬಗ್ಗೆ ತನಿಖೆ ಮಾಡುವಂತದ್ದು ಎಲ್ಲವನ್ನ ಮಾಡ್ತೀರಿ. ಒಟ್ಟು ಕಾಂಗ್ರೆಸ್ ಸರ್ಕಾರ ಈ ಒಂದು ಗೊ- ನಿರ್ಭೀತಿಯಿಂದ ಬದುಕುವ ಜನರಿಗೆ ಯಾವುದೇ ರೀತಿಯ ಬದುಕಿಗೆ ಒಂದು ರಕ್ಷಣೆ ಕೊಡುವಂತ ಕೆಲಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ವೈಫಲ್ಯ ಆಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಹಿಂದೂ ವಿರೋಧಿ ನೀತಿಯನ್ನ ವ್ಯಕ್ತಪಡಿಸುತ್ತಾ ಇಲ್ಲಿ ಪೂರ್ಣ ಪ್ರಮಾಣವ ಒಂದು ನಾಗರಿಕರಿಗೆ ಭದ್ರತೆಯನ್ನು ಕೊಡುವಂತ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಪೊಲೀಸ್ ಇಲಾಖೆ ಅವರದೇ ಆದ ರೀತಿಯಲ್ಲಿ ತ್ವರಿತಗತಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡಬೇಕು. ದಿಗಂತನನ್ನ ತಕ್ಷಣವೇ ಎಲ್ಲಿದ್ರೂ ಅದರ ಮಾಹಿತಿಯನ್ನ ಮನೆಯವರಿಗೆ, ನಮ್ಗೆಲ್ಲ ಹಿಂದೂ ಸಂಘಟನೆಗಳಿಗೆ ಕೊಡುವಂತ ಕೆಲಸವನ್ನ ಮಾಡಬೇಕು. ಯಾವುದೇ ರೀತಿಯ ನೀವು ಕೊಡದಿದ್ರೆ ಮುಂದಿನ ದಿನಗಳಲ್ಲಿ, ಇವತ್ತು ಕೇವಲ farangipete ಮಾತ್ರ ಬಂದಿದೆ, ಮುಂದಿನ ದಿನಗಳಲ್ಲಿ ಇಡೀ dakshinakannada ಜಿಲ್ಲೆಯಲ್ಲಿ ಈ ಹೋರಾಟ ಮಾಡುವುದಕ್ಕೆ ಕಿಚ್ಚು ಹಚ್ಚಿಸುವಂತ ಕೆಲಸವನ್ನ ಖಂಡಿತ ನಾವೆಲ್ಲ ಒಟ್ಟು ಸೇರಿ ಮಾಡ್ತೇವೆ. ಇವತ್ತಲ್ಲ ನಾಳೆಯ ಒಳಗೆ ನೀವು ದಿಗಂತನ ಮಾಹಿತಿಯನ್ನ ಪೂರ್ತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.